ಜನರಿಗೆ ಅಭಿನಂದನೆಗಳು ಸಲ್ಲಿಸ್ತೇವೆ ಮತ್ತು ಕೂಲಿಕಾರರಿಗೆ ಇದು ಒಂದು ದೊಡ್ಡ ಹಬ್ಬ. ಆದರೆ ಇಂಥ ದಿವಸ ನಾವು ಈ ಒಂದು ಚುನಾವಣೆ ಸಭೆ ನೆರವೇರಿಸ್ತಾ ಇದ್ದೇವೆ. ಈಗ ಯಾವ್ಯಾವ ಕಾರ್ಯಕ್ರಮಗಳನ್ನ ರಾಜ್ಯದ ನಾಯಕರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಸೇರಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನ್ ನಿಮಗೆ 5 ಗ್ಯಾರಂಟಿ ಕೊಟ್ಟಿದ್ದಾರೋ ಅದನ್ನ ಈಗಾಗಲೇ ಹೇಳಿದ್ದಾರೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಶಕ್ತಿ ಕಾರ್ಯಕ್ರಮ ಇರ್ಬೋದು, ಯುವ ನಿಧಿ ಇರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳನ್ನ ಕೊಡೋದು ಅಲ್ಲದೆ ನಿಮಗೆ ಆ ಹೇಳೋದರ ಜೊತೆಯಲ್ಲೇ ನಿಮಗೆ ಅದರ ಲಾಭವನ್ನ ತಲುಪಿಸಿದ್ದಾರೆ. ಇದು ಇತಿಹಾಸದಲ್ಲೇ ಯಾವುದೇ ರಾಜ್ಯದ ಇತಿಹಾಸದಲ್ಲಿ ಹೀಗ ಆಗಿಲ್ಲ. ಹೇಳ ತಕ್ಷಣ ಒಂದೇ ತಿಂಗಳಲ್ಲಿ ನಿಮಗೆ ಎಲ್ಲ 5 ಗ್ಯಾರಂಟಿಗಳ ಕೊಡ್ತಕ್ಕಂಥದ್ದು ಮಾಡಿದ್ದು ಇದು ಒಂದು ದೊಡ್ಡ ಕೊಡುಗೆ ನಮ್ಮ ತಾಯಿಂದರಿಗೆ, ಯುವಕರಿಗೆ, ರೈತರಿಗೆ ಈ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ವೇದಿಕೆ ಮೇಲೆ ಕುಳಿತಂತ ಶಾಸಕರಿಗೆ ಎಲ್ಲರಿಗೂ ನಾನು ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಾವು ಯಾವ ಮಾದರಿಯಲ್ಲಿ ಕರ್ನಾಟಕ ರಾಜ್ಯ, ತೆಲಂಗಾಣದವರು ಕೂಡ 6 ಗ್ಯಾರಂಟಿ ಮಾಡಿದ್ದಾರೆ ನಮ್ಮ ಸರ್ಕಾರ, ಅವರು ಇದನ್ನ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಹಿಮಾಚಲದಲ್ಲಿ ನಮ್ಮ ಸರ್ಕಾರ ಇದೆ, ಅಲ್ಲೂ ನಾವು 5 ಗ್ಯಾರಂಟಿ ಕೊಟ್ಟು ಅದು ನಿಭಾಯಿಸಿದ್ದೇವೆ. ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಎಲ್ಲೆಲ್ಲಿವೆ ಅವರ ಎಲ್ಲರಿಗೆ ನಾವು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಂಡಿದ್ದೇವೆ. ಆದರೆ BJP ಸರ್ಕಾರಗಳು ಎಲ್ಲೆಲ್ಲಿವೆ ಅಲ್ಲಿ ಮೋದಿ ಅವರು ಒಬ್ಬರಿಗೂ ಏನು ಒಂದು ಕೌಡಿ ಕಿಮ್ಮತ್ತಿನಷ್ಟು ಹಣ ಕೊಡಲಿಲ್ಲ. ಆದ್ರೆ ಮಾತಾಡೋದು ನೀವು ನೋಡಿದ್ರೆ ಗಂಟೆ ಗಂಟ್ಲೆ ಮಾತಾಡ್ತಾನೆ.
ಅವ್ರ ಕೆಲಸ ಏನಂದ್ರೆ ಕಾಂಗ್ರೆಸ್ ಬರೇ ಬೈಯೋದು, ಗಾಂಧಿ ಫ್ಯಾಮಿಲಿಗೆ ಬೈಯೋದು. ಸ್ವಲ್ಪ ಕಡಿಮೆ ಏನಾದರೂ ಅವನಿಗೆ ಬೈಬೇಕಾದ್ರೆ, ಇನ್ನೂ ಸ್ವಲ್ಪ ಬೈಬೇಕಾದ್ರೆ ನನಗೂ ಹೆಸರು ಸೇರಿಸ್ಕೊಂಡು ಹೇಳ್ತಾನೆ. ನಾವು ಹೇಳೋದು ಇಷ್ಟೇ, ಮೋದಿ ನಾವು ನಿಮಗೆ ಬೈಯೋದಿಲ್ಲ, ನಾವು ನಿಮ್ಮ ಹೆಸರು ಪದೇ ಪದೇ ತಗೊಳ್ಬೇಕು ಯಾಕಾಗ್ತದೆ ಅಂದ್ರೆ, ನೀ ಪ್ರತಿ ಒಂದಕ್ಕೂ ಮೋದಿ ಮಾಡ್ಯಾನ ಮೋದಿ ಮಾಡ್ಯಾನ ಅಂತ ಹೇಳಿದ ಮೇಲೆ ನಾವು ಹೇಳ್ಬೇಕಲ್ಲ ನೀ ಮಾಡಿಲ್ಲ ಮಾಡಿಲ್ಲ ಅಂತ. ಎ ಮೋದಿ ಕಿ ಗ್ಯಾರಂಟಿ, ಅರೆ ಎಲ್ಲಿದಪ್ಪ ನಿನ್ ಗ್ಯಾರಂಟಿ? ಈಗ ನೋಡಿ, ನಮ್ಮ ಗ್ಯಾರಂಟಿ ಎಲ್ಲ ಕೊಟ್ಟೇವೆ, ನಮ್ಮ ಗ್ಯಾರಂಟಿಗಳ ಬಗ್ಗೆ ನೀವೆಲ್ಲರೂ ಕೈ ಎತ್ತೀರಿ. ನೀವೆಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯುವಕರು ಕೈ ಎತ್ತಿ ಸ್ವಾಗತ ಮಾಡಿದ್ರಿ. ಹಿಂಗ ಮೋದಿ ಗ್ಯಾರಂಟಿ ಎಲ್ಲಿದೆ? BJP ಅವ್ರಿಗೆ ಕೇಳಬೇಕು. ಗ್ಯಾರಂಟಿ ಮೊದಲು ಹೇಳ್ದ ಗ್ಯಾರಂಟಿ, ಮೈ 2 ಕರೋಡ್ ನೌಕರಿಯಾ ದೂಂಗಾ ಹರ್ ಸಾಲ್ ಹೇಳದ್ನೋ ಇಲ್ಲ? ಸಿಕ್ತ ಯಾರಿಗಾದ್ರು? 15 ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡ್ತೀನಿ ಅಂತ ಹೇಳ್ದ, ಸಿಕ್ತಾ? ಈಗಾಗಲೇ ಇದೆಲ್ಲ ಶಿವಕುಮಾರ್ ಹೇಳಿದ್ದಾನೆ, ಮತ್ತೆ ನಾ ಪುನರಾವರ್ತಿ ಮಾಡಕ್ ಹೋಗೋದಿಲ್ಲ. ಯಾವ ಮಾತುಗಳ ಅವ್ರು ಹೇಳಿದಾರು ಮೋದಿ ಮಾರಯ್ಯ ಎಂದೂ ನಿಭಾಯಿಸಲಿಲ್ಲ. ಸುಳ್ಳು ಹೇಳ್ದ ಸುಳ್ಳು ಹೇಳ್ದ. ಅದಕ್ಕೆ ನಾನು ಅವನಿಗೆ ಹೆಸರೇ ಇಟ್ಟಿನಿ, ನೀನು ಸುಳ್ಳಿನ ಸರ್ದಾರ. ಪಾರ್ಲಿಮೆಂಟ್ನಾಗೂ ಹೇಳ್ತೀನಿ, ರಾಜ್ಯಸಭಾದಲ್ಲಿ ಹೇಳಿನಿ, ಸುಳ್ಳಾಡೋದು ಬಿಡ್ರಿ, ಜನರಿಗೆ ಏನ್ ಬೇಕು ನಿಮ್ ಕೈಲಾದಷ್ಟು ಮಾಡಿ ಕೊಡ್ತೇವೆ ಅಂತ ಹೇಳಿ ನಾನು ಗಂಟೆ ಗಂಟ್ಲೆ ಭಾಷಣ ಮಾಡಿ ಹೇಳಿದ್ದೇನೆ. ಆದರೂ ಅದ್ರ ಬಗ್ಗೆ ಉತ್ತರ ಕೊಡಲ್ಲ. ನಾವು ಕೇಳೋದೇ ಒಂದು, ಅವ್ರು ಹೇಳೋದೇ ಒಂದು. ನಾವು ಹಸಿವೆ ಆಗ್ಯದಪ್ಪ, ನಮಗೆ ಅನ್ನ ಬೇಕು ಒಟ್ಟಿಗೆ ಅಂತ ನಾವು ಕೇಳಿದ್ರೆ, ಇಲ್ರಿ ಇವತ್ತು ಅಂಗಡಿಯಲ್ಲಿ ಕೇಕ್ ಬಹಳ ಸಸ್ತ ಆಗ್ಯದ, ನಿಮಗೆ ಕೇಕ್ ತಂದು ತಿನ್ನಿಸ್ತೀನಿ ಅಂತ ಹೇಳ. ಅದೇ ರೀತಿಯಾಗಿ ಯುವಕರಿಗೆ ನೌಕರಿ ಇಲ್ಲ, ದಯವಿಟ್ಟು ನೀವು ಸರ್ಕಾರದಲ್ಲಿ ಸಾಕಷ್ಟು ನೌಕರಿಗಳು ಖಾಲಿ ಇವೆ. 30 ಲಕ್ಷ ನೌಕರಿಗಳು ಸರ್ಕಾರಿ ನೌಕರಿಗಳು ಖಾಲಿ ಇವೆ. ಅದು ತುಂಬಪ್ಪ ಮಾರಾಯ. ಅದರಲ್ಲಿ 50% SC STಗಳಿಗೆ.
ಬ್ಯಾಕ್ವರ್ಡ್ದವರಿಗೆ ಸಿಗ್ತದೆ, ಉಳಿದ 50% ಬೇರೆ ಜನಾಂಗದವ್ರಿಗೆ ಸಿಗ್ತದೆ. ಅವ್ರು ಯಾರೇ ಇರಬಹುದು, ಬೇರೆ ಜನರಿಗೂ ಕೂಡ ಅದು ಸಿಗ್ತದೆ. ಇಷ್ಟಾದರೂ ಮಾಡಿ, ಯಾಕಂದ್ರೆ ನೌಕರಿ ಖಾಲಿ ಇದ್ದಾಗ ನೀವು ಆ ನೌಕರಿ ಕೊಡೋದಿಲ್ಲ ಅಂದ್ರೆ ಅದ್ರ ಉದ್ದೇಶ ಏನು? ಬಡವರು ಸಾಯಲಿ, ನೌಕರಿ ಇಲ್ಲದೆ ಹಾಗೆ ಹೋಗ್ಲಿ. ಒಂದ್ಸಾರಿ ಬಡವರಿಗೆ ನೌಕರಿ ಕಾಯಮವಾಗಿ ಸಿಕ್ಕರೆ ಇವ್ರ ಮಾತು ಯಾರು ಕೇಳಲ್ಲ, ಅವ್ರು ಯಾರು ಇವ್ರ ಮಾತು ಕೇಳೋದಿಲ್ಲ ಅವಾಗ. ಯಾಕಂದ್ರೆ ಅವ್ರಿಗೆ ಪಕ್ಕಾ ನೌಕರಿ ಸಿಗ್ತದೆ, ನ್ಯಾಯವಾಗಿ ನಡ್ಕೊಂಡು ಹೋಗ್ತಾರೆ, ದುಡಿದವನಿಗೆ ಹೊಟ್ಟೆ ತುಂಬ ಅನ್ನ ಸಿಗ್ತದೆ. ಅದು ಮೋದಿಗೆ ಬೇಕಾಗಿಲ್ಲ. ಮೋದಿಗೆ ಬೇಕಾಗಿದ್ದು ಒಂದೇ, ಬಡವರು ಬಡವರಾಗಿರ್ಬೇಕು, ಶ್ರೀಮಂತರು ಶ್ರೀಮಂತರಾಗಿರ್ಬೇಕು. ಈ ನಮ್ಮಲ್ಲಿ ಆ ಶ್ರೀಮಂತರು ಇಲ್ಲ ಅಷ್ಟು. ಆದ್ರೆ ಇಲ್ಲಿ ಎಲ್ಲ ಒಂದು 10 ಲಕ್ಷ, 50 ಲಕ್ಷ, 1 ಕೋಟಿ ರೂಪಾಯಿ ಅವನ ಬಲ್ಲಿದ್ರೆ ದೊಡ್ಡ ಸಾಹುಕಾರ ತಿಳ್ಕೊಂಡು ಅವನು BJPನೇ ಅಂತ. ಅಲ್ಲೇ ನಿಮಗ್ ಹೋಲ್ಸಲ್ಲ ನಾವು ಹೋಲ್ಸೋದು ಅದಾನಿ, ಅಂಬಾನಿ ಇಂಥ 22 ಜನರ ಬಲ್ಲೇನು ಆಸ್ತಿ ಇದೆ, ಅದು 70 ಕೋಟಿ ಜನ ಹತ್ರ ಎಷ್ಟು ಆಸ್ತಿ ಇರಬೇಕು ಅದು ಸೇರಿಸಿ ಬರೇ 22 ಜನರ ಹತ್ರ, 22 ಜನರ ಹತ್ರ ಅಷ್ಟೊಂದು ಆಸ್ತಿ ಇದೆ. ಅವ್ರ ಬೆನ್ನ ಹತ್ತಿದ್ದೇವು ನಾವು. ಆದ್ರೆ ಈ ಹಳ್ಳಿಯಾಗಿರೋರು, ಅಲ್ಲಿ ಇಲ್ಲಿನ ವ್ಯಾಪಾರ ಅವ್ರೇನ್ ತಿಳ್ಕೊತಾರೆ, ಏ ಇವ್ರೇನಪ್ಪ ಸಾಹುಕಾರ ವಿರುದ್ಧರ ಅಂತ. ನಿನ್ನೆಲ್ಲಿ ಸಾಹುಕಾರಪ್ಪ, ನಿನ್ನ ಸಾವಿರಾರು ಪಟ್ಟು ಸಾಹುಕಾರ ಅಲ್ಲಿದ್ದಾರೆ ಅವರು. ಮೋದಿ ಅವ್ರಿಗೆ ಸಾಕ್ತಾ ಇದ್ದಾನ, ಅವ್ರಿಗೆ ಕೊಡ್ತಾ ಇದ್ದಾನ. ನೀವೇನ್ ಟ್ಯಾಕ್ಸ್ ರೂಪದಲ್ಲಿ ಹಣ ಕೊಡ್ತೀರೋ ಅದರಲ್ಲಿ ಹಿಂದೆ ನಾವೇನ್ ಕಟ್ಟಿದ್ದೇವೆ, ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರ ಕಾಲದಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳು, ದೊಡ್ಡ ದೊಡ್ಡ ಶಾಲೆಗಳು, ದೊಡ್ಡ ದೊಡ್ಡ ಕಾರ್ಖಾನೆಗಳು ನಾವು ಕಟ್ಟಿದ್ದೇವೆ. ಅದಕ್ಕೆ ಹೇಳಿದ್ರು ಜವಾಹರ್ಲಾಲ್ ನೆಹರು, ಇವೆಲ್ಲನೂ ಕೂಡ ಆಧುನಿಕ ಟೆಂಪಲ್ ಇವೆ. ಅದು ಈ ಆಧುನಿಕ ಟೆಂಪಲ್ ಅಂದ್ರೆ ಗುಡಿಗಳು. ಈ ಗುಡಿಗಳಿಗೆ ನಾವು ರಕ್ಷಣೆ ಮಾಡಬೇಕಾದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಮೋದಿ ಇದು ಬಿಟ್ಟ ಇನ್ನೊಂದು ಗುಡಿ ಹಿಡೋದ, ಅದನ್ನ ಹಿಡಿದು ತಿರುಗಿ ಮುರುಗಿ ನಮಗೆ ಬೈಯೋದು ಕಾಂಗ್ರೆಸ್ದವ್ರಿಗೆ. ಕಾಂಗ್ರೆಸ್ ವಾಲೆ ರಾಮ್ ಮಂದಿರ್ ಕಾ ದರ್ಶನ್ ಕು ನಹೀ ಆಯೆ.
खरगे साहब को इनविटेशन दिए, नहीं आए। सोनिया गांधी को दिए, नहीं आए। अरे भाई, हम कब जाना कहां जाना हमको मालूम है। ನಾವ್ ಯಾವಾಗ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಯಾವ ದೇವ್ರ ಮೇಲೆ ಆಸ್ತಿ ಇಡಬೇಕು, ಅದನ್ನ ನಮಗ್ ಬಿಟ್ಟಿದ್ದು. ನನ್ನ ಹೆಸರು ಏನಿದೆ ಏನಿದೆಯಪ್ಪ ನನ್ನ ಹೆಸರು ಹೇಳ್ತೀರಲ್ಲ? ನನ್ನ ಹೆಸರು ಮಲ್ಲಿಕಾರ್ಜುನ. ಮೈಲಾರ್ ಲಿಂಗನ ಹೆಸರು ಮೇಲೆ ನಂದಿಟ್ಟಿದ್ದು. ಈಗ ಮೈಲಾರ್ ಲಿಂಗನ ಹೆಸರು ಮೇಲೆ ಬಹಳ ಮೈಲಾರಕ್ಕೆ ಹೋಗೋರು ಬಹಳ ಜನ ಇರ್ತಾರೆ. ಕೆಲವು ಕಡೆ ಮಲ್ಲಣ್ಣ ಅಂತಾರೆ, ಬೀರ್ದೇವ್ರು ಅಂತಾರೆ. ಆಮೇಲೆ ಸ್ವಲ್ಪ ಆಸಕ್ತಿ ಅಂದ್ರೆ ಇಂಪ್ರೂವ್ಡ್ ವೆರೈಟಿಗಳಿದ್ರೆ ಮಲ್ಲಿಕಾರ್ಜುನ್ ಅಂತಾರೆ. ಅದಕ್ಕೆ ನಮಗೆ ಯಾವಾಗ ಬೇಕು ಅವಾಗ ಹೋಗ್ತೇವೆ. ನೀವು ಕರ್ದಾಗೆ ಹೋಗ್ಬೇಕಾ? ನೀನೇನ್ ಪೂಜಾರಿನಾ? ನಮಗೆಲ್ಲ ಹೇಳ್ಬಿಟ್ಟ, ಹಮ್ ಉನ್ಕೋ ಬುಲಾಯೆ ನಹೀ ಆಯೆ. ಅರೆ ಭಾಯ್, ಹಮ್ಕೋ ಜಬ್ ಹೋನಾ ತಬ್ ಜಾಯೆಂಗೆ. ಅಬ್ ಮುರ್ಮಾ ಕಲ್ ಜಾ ರಹಿ. ಮುರ್ಮಾ ರಾಷ್ಟ್ರಪತಿ ಅವ್ರಿಗೆ ಬಿಟ್ಟು ಹೋದ. ಅವ್ರ ಕೈಲಿಂದ ಪಾರ್ಲಿಮೆಂಟ್ ಉದ್ಘಾಟನೆ ಮಾಡಿಸ್ಲಿಲ್ಲ, ಕೋವಿಂದ್ ಕೈಲಿ ಮಾಡಿಸ್ಲಿಲ್ಲ, ಅವರೆಲ್ಲರಿಗೆ ಬಿಟ್ಟು ತಾನೇ ಹೋಗದ. ದೇವ್ರ ಮುಂದೆ ನಿಂತ ತಾನೇ ಪೂಜಾ ಮಾಡ್ದ, ತಾನೇ ಅವ್ರ ಮಂತ್ರ ಹೇಳೋದು, ಇವ ಅಕ್ಕಿ ಕಾಳು ಹಾಕೋದು. ಅರೆ, ಅದು ಎಲ್ಲ ಸಾಧರು ಸಂತರು ಧರ್ಮಗುರುಗಳು ಮಾಡ್ತಾರೆ. ನೀನೇನ್ ಧರ್ಮಗುರು ಇದ್ಯಾ ಹೇಳಿ? ನೀವು ಇಲ್ಲ, ನಾನು ಬಹಳ ಪವಿತ್ರ ಧರ್ಮಗುರು ಇದ್ದೀನಿ, ಇದು ಎಲ್ಲ ರಾಜಕೀಯ ಬಿಟ್ಟು ನಾನು ಸನ್ಯಾಸ ತಗೊಂಡಿದ್ದೀನಿ, ಅದಕ್ಕೆ ನಾನು ಮಾಡ್ತೀನಿ ಅಂದ್ರೆ ಒಂದು ಮಾತು. ದುನಿಯಾದ ದೇಶ ಜನರಿಗೆ ತೊಂದರೆ ಕೊಟ್ಟು ಸಾಕಷ್ಟು ಪಾಪ ಮಾಡಿ ನಾನು ಪವಿತ್ರ ಇದ್ದೀನಿ ಅಂತ ಹೇಳಿ ದೇವ್ರ ಮುಂದೆ ಹೋಗಿ ನಿಂತು ಆಮೇಲೆ ಖರ್ಗೆ ಅವ್ರು ಯಾಕೆ ಬರಲಿಲ್ಲ, ಸೋನಿಯಾ ಗಾಂಧಿ ಯಾಕೆ ಬರಲಿಲ್ಲ ಅಂದ್ರೆ ನಾನು ಬರ್ತೀನಿ. ಹೌದು, ನಾನು ಒಂದು ಗುಡಿಯಲ್ಲಿ ಬರ್ಬೋದು, ಆದ್ರೆ ಈ ದೇಶನಾಗೆ ಸಾವಿರಾರು ಗುಡಿಗಳಿವೆ, 33 ಕೋಟಿ ದೇವತೆಗಳಿದ್ದಾರಂತ ಹಿಂಗೆ ಹೇಳ್ತಾರಪ್ಪ. ಏನ್ 33 ದೇವತೆಗಳಲ್ಲಿ ಎಲ್ಲಾ ಕಡೆ ನೀವು ತಗೊಂಡು ಹೋಗ್ತೀರಾ? ನಮಗೇನಾದ್ರೂ ನೀ ಕೊಟ್ಟಿದ್ರೆ ಮೊದಲ ಕೆಲಸ ನೀನ್ ಮಾಡಬೇಕು, ಎಲ್ಲ ಬಡವರಿಗೆ, ದೀನ್ ದಲಿತರಿಗೆ, ಹಿಂದುಳಿದಂಥವರಿಗೆ, ಹೆಣ್ಣು ಮಕ್ಕಳಿಗೆ ನೀವು ಎಲ್ಲಾ ಗುಡಿಯಲ್ಲಿ ಅವಕಾಶ ಮಾಡಿಕೊಡಿ, ಆಮೇಲೆ ನನಗೆ ಕರಿ.
ನಾನು ಬರ್ತೇನೆ, ನಿಮಗೆಲ್ಲ ಗೊತ್ತಿದೆ, ಇವ ಹನುಮಂದೇವ್ರು ಹನುಮಂದೇವ್ರು ಅಂತ ಕುಣಿತಾರೆ. ನೀವಿಲ್ಲೆಲ್ಲ ಕುಂತೀರಿ, ಗುರುಮಠಕಲ್ದವ್ರು, Yadgir ತಾಲೂಕಾದವರು ಇದ್ದೀರಿ. ನಾನು ಹತ್ತಾರು ಗುಡಿಗಳಿಗೆ, ಹನುಮಂದೇವ್ರ ಗುಡಿಗಳಿಗೆ ಸಹಾಯ ಮಾಡಿದ್ದೀನಿ. ನಾನು ಎಂಡೋಮೆಂಟ್ ಮಿನಿಸ್ಟರ್ ಇದ್ದಾಗ, ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಪ್ರತಿ ಒಂದು ಊರಲ್ಲಿ ಎಲ್ಲ ಹನುಮಂದೇವ್ರ ಗುಡಿ ಕಟ್ಟಿಸ್ತಾನಂದ್ರೆ ಅದಕ್ಕೆ ಸರ್ಕಾರದಿಂದ ಸಹಾಯ ಮಾಡಿ ನೂರಾರು ಗುಡಿಗಳು ಕಟ್ಟಿಸ್ಕೊಟ್ಟಿದ್ದೇವೆ. ಏನು ಮೋದಿ ಮಾತು ಕೇಳ್ಕೊಟ್ಟಿದೀವ ಹೇಳಿ? ನೀವು ಸಾಕ್ಷಿ ಇದ್ದೀರಿ. ಯಾವ ಊರಲ್ಲಿ ನಾವು ಕೊಟ್ಟಿಲ್ಲ ಕೇಳದಲ್ಲಿ. ಆದ್ರೆ ನಾವೇನು ಓಟ್ ಸಿಗ್ತಾವಂತ ಕೊಟ್ಟೇವೇನು? ಅಲ್ಲಿನ ಜನ ಅವ್ರ ನಂಬಿಕೆ ಇತ್ತು ಹನುಮಂದೇವ್ರ ಗುಡಿ ಮೇಲೆ, ನಾವು ಅದಕ್ಕೆ ಕೊಟ್ಟೇವೆ. ನೀನು ಓಟಿನ್ಗೋಸ್ಕರ ರಾಮನ ಹೆಸರು ತಗೊಳ್ತೇ ಹೊರತಾಗಿ ಮತ್ತೆ ಅದ್ರಗೋಸ್ಕರನೂ ಅಲ್ಲ. ನಾನು ಓಟಿನ್ಗೋಸ್ಕರ ತಗೊಳ್ಳಿಲ್ಲ. ಅವಾಗಿನ್ನೂ ಹನುಮಂದೇವರು ರಾಮು ಇದು ಇವ್ರ ಬಳಿ ಇರಲಿಲ್ಲ. ಅವಾಗ ನಾವು ಯಾರು ಕೇಳ್ತಾರೆ ಯಾವ ಊರಿಗೆ ಹೋಗ್ತಿದ್ದೇವೆ, ಆ ಊರಾಗ ಅದು ಕೇಳಿದ್ರೆ ಆ ವರ್ಷ ಆಗ್ಲಿಲ್ಲ ಅಂದ್ರೆ ಮುಂದಿನ ವರ್ಷ ಆದರೂ ಅದಕ್ಕೆ ಮಾಡಿಕೊಡ್ತಿದ್ದೇವೆ. ಹೀಗೆ ಸರಳ ಮನಸ್ಸಿನಿಂದ ಸಮಾಜ ಒಕ್ಕಟ್ಟಿಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಮಾಡಿದೇವೆ. ನಮಗೆ ಮಾರಾಯ ಗಂಟು ಬಿದ್ದಾನೆ, ತಾನಂತೂ ನಡ್ಕೊಳ್ಳಲ್ಲ, ನುಡಿದಂತೆ ನಡೆಯಲ್ಲ. ಯಾರು ನಡೀತಾರೋ ಅವರಿಗೆ ಕೇಳೋದು 108 ಸಾರಿ. ಮತ್ತು ಹೆಚ್ಚಾಗಿ ಮೋದಿ ಅವರಿಗೆ ಜಗಳ ಹಚ್ಚೋದು ಬಹಳ ರಾಟಿ. ಮಾತೆತ್ತಿದ್ರೆ ಹಿಂದೂ ಮುಸಲ್ಮಾನ್ ಹಿಂದೂ, ಇದು ನೈಜಾಮ್ ಸ್ಟೇಟ್ ಅಪ್ಪ. ಇಲ್ಲಿ ಹಿಂದೂ ಮತ್ತು ಮುಸಲ್ಮಾನರು ಕೂಡ ಇದ್ರು, ಜೊತೆ ಜೊತೆಯಲ್ಲೇ ಇದ್ರು. ಎಷ್ಟೋ ನಿಮ್ಮ ಇದ್ರೊಳಗೆ ಏನಂತಾರದು, ಹೈದೋಸ್ ದೂಲ ಅಂತ ಆಡ್ತಾರಲ್ಲ, ಅದೇನು ಮೊಹರಂನಲ್ಲಿ ಎಲ್ಲರೂ ಕುಣಿತಿದ್ರಪ್ಪ ಊರಾಗ. ನಿಜಾನ ಇಲ್ಲ ಹೇಳಿ? ಏನ್ ಅವಾಗ ಈ ಜಾತಿ ಇತ್ತ? ಎಷ್ಟೋ ಜನ ನಮ್ಮ ಹಿಂದೂಗಳು ಈಗ ನಮ್ಮ ಪಾರ್ಟಿಯಾಗಿಲ್ಲ ಕಾಣ್ತದ. ಅವನ ಹೆಸರು ಮೌಲಾಲಿ ಇತ್ತು, ಮುಸ್ಲಿಂ ಹೆಸರು. ಹಣ ಇಲ್ಲ ಅಲ್ಲಿ ಯಾವ ಪಾರ್ಟಿಯಾಗ? BJP. ಅರೆ ಹೆಸರು ಬದಲಾವಣೆ ಮಾಡಂತ ಹೇಳಪ್ಪ, ಏನಿದು ಮೌಲಾಲಿ ಅಂತ ಹೆಂಗೆ ಇಟ್ಕೊಳಕ್ಕಾಗ್ತದೆ ಈಗ BJP ಗೆ ಹೋದ್ಮೇಲೆ?
ಮೌಲಾಲಿ ಇದೆ. ಇನ್ನೊಬ್ಬರು ಇದ್ದು ನಮ್ಮಲ್ಲಿ, ಏನಂದ್ರೆ ಅವನ ಹೆಸರ ನಮ್ಮ ಚಪೇಟ್ಲದವರು ರೆಡ್ಡಿ, ನವಾಜ್ ರೆಡ್ಡಿ, ಇದು ಮುಸ್ಲಿಂ ಹೆಸರು. ಈಗ ಅವನು BJP ಇಲ್ಲ, BJP ನಂಬಲ್ಲೇನ, ಪರವಾಗಿಲ್ಲಪ್ಪ, ಸೆಕ್ಯುಲರ್ ಪಾರ್ಟಿ ಇದೆ. ನವಾಜ್ ರೆಡ್ಡಿ, ಮೌಲಾಲಿ, ಹುಸನಪ್ಪ, ಇಸ್ಮಾಯಿಲಪ್ಪ, ಫಕೀರಪ್ಪ. ನಮ್ಮಲ್ಲಿ ಒಬ್ರು ಸ್ವಾಮಿನೇ ಇದ್ರು, ಈಗ ಬಂದಾರಲ್ಲ ಹಾವೇರಿದವರು. ಈಗ ನಮ್ಮ ವಾಲೇಕರ್ ಬಂದಾರ, ಮತ್ತು ನಮ್ಮ ಶಿವಣ್ಣ ಬಂದಾನ ಎಕ್ಸ್ ಮಿನಿಸ್ಟರು. ಅವ್ರ ಬಲ್ಲಿ ಅಂತೂ ಒಬ್ರು ಒಳ್ಳೆ ಸ್ವಾಮಿಗಳು, ಅವ್ರ ಹೆಸರಿತ್ತು ಫಕೀರಪ್ಪ, ಗೊತ್ತಲ್ಲ. ಮತ್ ಇಂಥವೆಲ್ಲ ಹೆಸರು ಇಟ್ಕೊಂಡು ಇಲ್ಲಿ ಜಗಳನೇ ಆಗ್ತಿದ್ದಿಲ್ಲ. ಇವ ಜಗಳ ಹಚ್ಚಕ್ ಬಂದಿದ್ದಾನೆ ಮೋದಿ, ಮುಂಜಾನೆ ಹಿಡ್ಸಂತನ. ಇಲ್ಲಿ ನಮ್ಮಲ್ಲೆಲ್ಲ ಕಾಮನ್ ಹೆಸರು ಸಾಯಿಬಾಬಾ ಅಂತ ಇರ್ತದೆ, ಬಹಳ ಮಂದಿ ಸಾಯಿಬಣ್ಣ ಅಂತ ಇರ್ತದೆ. ಅವೆಲ್ಲ ತೆಗೆದು ಬಿಡೋಣ. ಆದ್ರೆ ಒಬ್ರಿಗೊಬ್ರು ನಂಬಿಕೊಂಡು ಸಂಸಾರ ಮಾಡತಕ್ಕಂಥ ಈ ನಮ್ಮ ಏರಿಯಾದೊಳಗೆ ಮೋದಿ ಬಂದು ಜಗಳ ಹಚ್ಚುತ್ತಾನೆ, ಹೇಳ್ತಾನೆ ತುಮಾರ ಸಬ್ ಛೀನ್ ಲೇ ರೇ ಅಂತ. ಇದು ಇನ್ನೊಂದು ನಮ್ಮ ಜನಗಣತಿ ಮಾಡ್ತಕ್ಕಂಥದ್ದು ನಮ್ದೊಂದು ಉದ್ದೇಶ. ಯಾಕೆ ಅಂದ್ರೆ ಕನಿಷ್ಠ ಒಂದು ಮನೆಯಲ್ಲಿ ಗ್ರಾಜ್ಯುಯೇಟ್ ಎಷ್ಟಿದ್ದಾರ, ಅವ್ರ ಮನೆಗೆ ಜಮೀನಿದೇನಾ ಇಲ್ಲ, ಅವರಿಗೆ ಆದಾಯ ಎಷ್ಟಿದೆ, ಇದು ಎಲ್ಲ ಗೊತ್ತಾಗ್ಲಿ ಅಂತ ಹೇಳಿ ಒಂದು ನಾವು ಜಾತಿ ಜನಗಣನ ಮಾಡಬೇಕು ಅಂತ ಹೇಳಿದ್ರೆ, ಕಾಂಗ್ರೆಸ್ ವಾಲೆ ತುಮಾರ ಎಕ್ಸ್ರೇ ಕರ್ ರೇ, ಎಕ್ಸ್ರೇ ಕ್ಯಾ ಕರ್ ರೇ, ತುಮಾರೆ ಘರ್ ಮೇ ಕಿತ್ನಾ ಸೋನಾ ಹೈ, ತುಮಾರೆ ಜಮೀನ್ ಕಿತ್ನಿ ಹೈ, ಯहां तक कि तुम्हारी मंगलसूत्र छीन के मुसलमानों को दे रहे हैं। ಅರೆ ಎಲ್ಲರ ಅಂತ ನೈಜಾಮನ್ ಕಾಲದಲ್ಲೇ ಯಾವ ಶಕ್ತಿ ಆಗ್ಲಿಲ್ಲ. ನಮ್ಮ ತಾಯಿಂದೇರು ಮಂಗಳಸೂತ್ರ ತೆಗೆದು ಬೇರೆಯವ್ರಿಗೆ ಕೊಡೋದು ನಿನ್ನ ಕಾಲದಾಗ ಸಾಧ್ಯ ಇಲ್ಲ. ನಮ್ಮ ಸಂವಿಧಾನ ಇದೆ, ರಕ್ಷಣೆ ಇದೆ, ನಾವು ಮಾಡ್ಕೊಳ್ತೇವೆ. ಇದು ಪ್ರಜಾಪ್ರಭುತ್ವದ ಮೋದಿಯವರೇ, ಡಿಕ್ಟೇಟರ್ಶಿಪ್ ಅಲ್ಲ, ಅಟೋಕ್ರಸಿ ಅಲ್ಲ. ನೀವು ನಂಬಿಕೆ ಸ್ವಲ್ಪ ಭ್ರಮೆ ಆಗ್ಯದ, ಏನಂತಾರ ಬುದ್ಧಿ ಭ್ರಮೆ ಏನು ಗೊತ್ತಿಲ್ಲ, ಏನಾಗ್ಯದ ಗೊತ್ತಿಲ್ಲ, ಒದರದೇ ಒದರದು.
ಮೇರಿ 56 ಇಂಚ್ ಕಿ ಛಾತಿ ಅಂತ ಹೇಳೋದು. ಅರೆ ನಮ್ಗೆ ತೊಗೊಂಡು ನಿನ್ 56 ಇಂಚ್ ಏನದಪ್ಪ, ನಮ್ಗೆ ಹೊಟ್ಟಿಗೆ ಅನ್ನ ಇಲ್ಲ, ಅನ್ನ ಕೊಡು ಅಂತ ಕೇಳ್ತೇವೆ. ಹೋದಲ್ಲೆಲ್ಲ 56 ಇಂಚ್ ಕಿ ಛಾತಿ. ನಾ ಏನ್ ಟೇಲರ್ ಕರ್ಕೊಂಡು ಹೋಗ್ಲಿ ನೋಡ್ಲ ಪಟ್ಟಿ ಹಚ್ಚಿ ಎಷ್ಟದ ಅಂತ. ಹಮಾರೆ ಮಹಿಳಾओं का ಅಪಮಾನ ಹೋ ರಹಾ ಅಂತಂದ. ಅರೆ ನೀನೆ ಅಪಮಾನ ಮಾಡಿದವರು ಇವತ್ತು ಯಾರು ಅಪಮಾನ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ತಗೊಂಡು ಪಾರ್ಟಿಯಲ್ಲಿ ಮತ್ತೆ ಟಿಕೆಟ್ ಕೊಟ್ಟವನೇ ನೀನು, ಮತ್ ನಮಗ್ ಕೇಳ್ತೀಯ. ಇನ್ನೊಂದು ಕಡೆ ಹೇಳೋದು ಭ್ರಷ್ಟಾಚಾರಿಯೋಂ ಕೋ ನಿಕಾಲುಂಗ. ಯಾರು ಕರಪ್ಷನ್ ಮಾಡ್ತಾರೋ, ಯಾರು ಲಂಚ ತಗೊಳ್ತಾರೋ, ಲಂಚ ತಿಂತಾರೋ ಅವರಿಗೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಹೌದಪ್ಪ, ಬಿಡ್ಲಾರ್ದವನು ಲಂಚ ತಿಂದವ್ರಿಗೆ ಒಬ್ರಿಗೊಬ್ರಿಗೆ ಯಾಕೆ ಕರ್ಕೊಳ್ತಾ ಇದ್ದೆ? ಒಬ್ರಿಗೊಬ್ರಿಗೆ ಕರ್ಕೊಂಡು ತನ್ನ ತೊಡಿ ಮೇಲೆ ಕೂಡಿಸ್ಕೋತಾನೆ, ನಮಗೆ ಹೇಳ್ತಾನೆ ಲಂಚ ಕೋರ್ರಿಗೆ ನಾನು ಬಿಡೋದಿಲ್ಲ ಅಂತ. ಏ ಮಾರಾಯ, ಲಂಚ ಕೋರ್ ನಿನ್ನ ಮಗಳಾಗಿದ್ದಾರೆ, ನಿನ್ ತೊಡಿ ಮೇಲೆ ಕುಂತಾರೆ, ಅವ್ರಿಗೆ ಬಿಟ್ಟು ಎಲ್ಲಿ ಹುಡುಕ್ಲತ್ತೀರಿ ನೀನ್ ಲಂಚ ಕೋರ್ರಿಗೆ? ಸುಮಾರು 23 ಲೀಡರ್ಸ್ ಲಂಚಕೋರರು ಅಂತೇಳಿ ನೀವು ಹೇಳಿದ್ರಲ್ಲ, ಅವರೆಲ್ಲರಿಗೆ ಮೋದಿ ತಗೊಂಡು ಪಾರ್ಟಿಯಲ್ಲಿ ಯಾರಿಗೆ ಮಿನಿಸ್ಟರ್ ಮಾಡ್ದ, ಯಾರಿಗೆ ರಾಜ್ಯಸಭಾ ಮೆಂಬರ್ ಮಾಡ್ದ, ಯಾರಿಗೆ ಪಕ್ಷದಲ್ಲಿ ದೊಡ್ಡ ಹುದ್ದೆ ಕೊಟ್ಟ, ಈ ಕೆಲಸ ಮಾಡ್ದವನೇ ಮೋದಿ. ಮತ್ ನಮ್ಗೆ ಮ್ಯಾಲಿಂದ ಹೇಳ್ತಾನೆ ಲಂಚ್ ಕೋರಕ್ಕೆ ಬಿಡೋದಿಲ್ಲ ನಾನು ಅಂತ. ಈ ನಮ್ಮ ಮೋದಿ ಮತ್ತು ಶಾ ಹತ್ರ ಒಂದು ದೊಡ್ಡ ಲಾಂಡ್ರಿ ಇದೆ. ಲಾಂಡ್ರಿ ಅಂದ್ರೆ ಒಗೆಯೋದು ಮಷಿನ್, ವಾಷಿಂಗ್ ಮಷಿನ್. ಆ ಲಾಂಡ್ರಿಯಲ್ಲಿ ವಾಷಿಂಗ್ ಮಷಿನ್, ಲಾಂಡ್ರಿ ಬೇರೆ, ವಾಷಿಂಗ್ ಮಷಿನ್ ಬೇರೆ. ದೊಡ್ಡ ಒಂದು ಆ ಲಾಂಡ್ರಿಯಲ್ಲಿ ದೊಡ್ಡ ವಾಷಿಂಗ್ ಮಷಿನ್ ಇಟ್ಟಾನ. ನಾವೆಲ್ಲ ತಿಳ್ಕೊಂಡಿದ್ದೇವೆ ಇದು ದೋತ್ರ ಒಗ್ಯಾಕೆ, ಶರ್ಟ್ ಒಗ್ಯಾಕೆ, ಕೋಟ ಅವು ಇವು ಬಟ್ಟಿ ಒಗ್ಯಾಕೆ ಲಾಂಡ್ರಿ ಇರ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ವಾಷಿಂಗ್ ಮಷಿನ್ದಾಗನು ಬಟ್ಟಿ ಒಗ್ಯಾಕೆ ಅದನ್ನ ಉಪಯೋಗ ಮಾಡ್ತಾರಂತ ತಿಳ್ಕೊಂಡಿದ್ದೇವೆ. ಆದ್ರೆ ಈ ಮಾರಾಯನ ಹತ್ರ ಇಂಥ ದೊಡ್ಡ ವಾಷಿಂಗ್ ಮಷಿನ್ ಇದೆ, ಮನುಷ್ಯಗೆ ಒಳಗಡೆ ಹಾಕಿದ್ರೆ ಕಲಂಕಿತ ಮನುಷ್ಯ ಕ್ಲೀನ್ ಆಗಿ ಬರ್ತಾನೆ. ಇದು ಜಗತ್ತಿನಾಗ ನಾ ಎಲ್ಲಿ ನೋಡಿಲ್ಲ. ಇಷ್ಟು ದೊಡ್ಡ ವಾಷಿಂಗ್ ಮಷಿನ್ ಕಲಂಕಿತ ಮನುಷ್ಯನಿಗೆ ಒಳಗೆ ಹಾಕಿದ ಮೇಲೆ ಬೆಳ್ಳಗಾಗಿ ಬರ್ತಾನೆ.
ಈ ಮೋದಿ ಅವ್ರದ್ದು ಇದು. ಅದಕ್ಕೆ ದಯವಿಟ್ಟು ಇಂಥವರಿಗೆ ಪಾಠ ಕಲಿಸಿ, ಇಂಥವರಿಗೆ ನೀವು ದೂರಿಡಿ ಅಧಿಕಾರದಿಂದ. ಎಷ್ಟು ಹತ್ರ ನೀವು ತಗೊಂಡ್ರಿ, ನೀವು ಬಳ್ಳ ಕೊಟ್ರೆ ಅವನಿಗೆ ಮನುಷ್ಯಗೆ ನುಗ್ಗುತ್ತಾನೆ. ಅದು ಮಾಡ್ಲಕ್ ಹೋಗ್ಬೇಡಿ. ಇಂದಿರಾ ಗಾಂಧಿ ಏನ್ ಕೊಟ್ಟಿದ್ದಾಳೆ ನಿಮ್ಗೆ ಗೊತ್ತಿದೆ. ಇಲ್ಲಂತೂ ನಾವು ಲಕ್ಷಾಂತರ ಜನರಿಗೆ ಟೆನೆನ್ಸಿ ಮಾಡಿದ್ದೇವೆ, ಲಕ್ಷಾಂತರ ಜನರಿಗೆ ಭೂಮಿ ಕೊಟ್ಟಿದ್ದೇವೆ. ಬಂಜಾರ ಸಮಾಜಕ್ಕ ನಮ್ಮ ಕಾಲದಲ್ಲಿ ಜಮೀನಾಗ್ಲಿ ಮನೆಗಳಾಗ್ಲಿ ನಾವು ಕೊಟ್ಟಷ್ಟು ಮೋದಿ ಕೊಟ್ಟನೇನ್ರಿ ಇವತ್ತು ನಾನು ಕೇಳ್ತೀನಿ. ಯಾರು ಕೊಟ್ಟಿದ್ದಾರೆ? ಊರೂರಿಗೆ ಶಾಲೆ, ಹೈಸ್ಕೂಲ್ಸ್, ಬೋರ್ಡಿಂಗ್ಸ್ ಇವೆಲ್ಲ ಮಾಡಿ ನಾವು. ಆದ್ರೆ ಯಾರು ಉಪಕಾರ ಮಾಡ್ತಾರೋ ಅವರಿಗೆ ನೀವು ಇನ್ನೂ ತುಳಿಬೇಕು ಅಂತ ಮಾಡಿದ್ರೆ ಇದು ಸರಿಯಿಲ್ಲ. ಅವ ಮೋದಿ ಮಾಡಲಿ, ಮೋದಿಗೆ ನಾವು ಉತ್ತರ ಕೊಡ್ತೀನಿ. ಆದ್ರೆ ಯಾರು ಬಡವರು ಇಂದಿರಾ ಗಾಂಧಿ ಹೆಸರಿನ ಮೇಲೆ ನಮ್ಮ ಪ್ರಯತ್ನದಿಂದ ಚೂರು ಇವತ್ತು ಆಸ್ತಿ ಮಾಡ್ಕೊಂಡಿದಾರೋ ಅವರು ಎಂದೂ ಕೂಡ ಮರಿಬಾರ್ದು ಅಂತ ಹೇಳಿ ನಾನು ನಿಮಗೆ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಇವತ್ತು ನಾವೆಲ್ಲರೂ ಒಕ್ಕಟ್ಟಾಗಿ ಸಂವಿಧಾನ ಉಳಿಸಾಗೋಸ್ಕರ, ಸಂವಿಧಾನದ ರಕ್ಷಣೆಗೋಸ್ಕರ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಾವೆಲ್ಲರೂ ಒಂದಾಗಬೇಕು. ಹಸ್ತಕ್ಕೆ ಮತ ಕೊಟ್ಟು ಕಾಂಗ್ರೆಸ್ ಪಕ್ಷ ಮತ್ತು ಜನರಿಗೆ ಉಳಿಸ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೆ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ. ನಿಮಗೆ ಒಂದು ಎರಡು ಸ್ಲೋಗನ್ ಹೇಳ್ತೀನಿ, ಅಲ್ಲಿಂದ ನನ್ನ ಮಾತ ಮುಗಿಸ್ತೀನಿ. Siddaramaiah ಅವರು ಮಾತಾಡಬೇಕಾಗಿದೆ, ಅವ್ರು ಆಡ್ತಾರೆ. ನಾ ಹೇಳ್ತೀನಿ, ಮೋದಿ ಹಟಾವ್ ದೇಶ್ ಬಚಾವ್, ಮೋದಿ ಹಟಾವ್, ಮೋದಿ ಹಟಾವ್. ಯಾಕಪ್ಪ ಈ ಕಡೆ ಸ್ವರನೇ ಬರುವಲ್ದು, ಈ ಕಡೆನೂ ಬರುವಲ್ದು? ಮೋದಿ ಹಟಾವ್, ಮೋದಿ ಹಟಾವ್. ಜೈ ಹಿಂದ್, ಜೈ ಹಿಂದ್. ಅರೆ ಜೋರಾಗಪ್ಪ, ದೇಶದ ಹೆಸರನ್ನು ಕೂಗ್ಲಕ್ಕಾಗವಲ್ ನಿಮ್ಗ. ಜೈ ಹಿಂದ್, ಜೈ ಕಾಂಗ್ರೆಸ್. ನಿಮ್ಮೆಲ್ಲರಿಗೆ ಧನ್ಯವಾದಗಳು. ಮತ್ತೆ ದಯವಿಟ್ಟು ನೀವು 7ನೇ ತಾರೀಕು ಚುನಾವಣೆಯಲ್ಲಿ ನೋಡಿ, ಈಗ ಬಂದಿದ್ದ ಸುದ್ದಿ, Draupadi Murmu arrives at Ayodhya, welcomed by Uttar Pradesh Governor Anandiben Patel. S ದಿವಸಿನ ಮೇಲೆ ಮುರ್ಮಾ ಅಮ್ಮಗೆ ಅಯೋಧ್ಯ ಕರ್ಸಿನಿ ರಾಮ್ ದರ್ಶನ್ಕ. ಇದರಿಂದ ಏನ್ ತೋರಿಸ್ತದಂದ್ರೆ ಮುಟ್ಟಿ ತಟ್ಟಿ ಇನ್ನೂ ಮೋದಿ ಅವರು ಅದಕ್ಕೆ ಪ್ರೋತ್ಸಾಹ ನೀಡ್ತಾರೆ ಅಂತಕ್ಕಂಥದ್ದು ಉದಾಹರಣೆ ಇದೆ ಸಾಕು. ಅದಕ್ಕೆ ನಿಮ್ಗೆ ಹೇಳ್ತೇನೆ, ಈ ಮೋದಿ ನೀವು ಎಲ್ಲಿವರೆಗೆ ಸೋಲ್ಸೋದಿಲ್ಲ ಅಲ್ಲಿವರೆಗೆ ದೇಶದ ಉದ್ಧಾರ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಶ್ರೀ ಖರ್ಗೆ ಸಾಹೇಬರಿಗೆ. ಈಗ ನಮ್ಮ ಯಾದಗಿರಿಯ ನೆಚ್ಚಿನ ತುನ್ನೂರವರ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಸನ್ನಿಗೌಡ ತುನ್ನೂರವರು ಖರ್ಗೆ ಸಾಹೇಬರನ್ನ, DK Shivakumar ಸಾಹೇಬರನ್ನ ಮತ್ತು Siddaramaiah ಸಾಹೇಬರನ್ನ ಸನ್ಮಾನ ಮಾಡಲಿಕ್ಕೆ ಇಚ್ಛಿಸಿದ್ದಾರೆ. ಈಗ ನಮ್ಮ ನಾಡಿನ ದೊರೆ, ನಮ್ಮೆಲ್ಲರ ನೆಚ್ಚಿನ ನಾಯಕ, ಬಡವರ ಬಂಧು, ಬಡವರ ಅನ್ನ ಭಾಗ್ಯವಿದಾತ, ಬಡವರಿಗಾಗಿ ಭಾಗ್ಯಗಳನ್ನು ಕೊಟ್ಟಂತ ಭಾಗ್ಯವಿದಾತ ಶ್ರೀ Siddaramaiah ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. Siddaramaiah.